ಸೊ ನೀವು ದುಬೈಗೆ ಬಂದಿರಿ, ನಿಮಗೆ ಒಂದು ಕಂಪ್ನಿಯವರು ಜಾಬು ಆಫರ್ ಮಾಡ್ಯಾರ. ಬಟ್ ಅವ್ರು ಏನು ಹೇಳತ್ತಾರ, ಎರಡು ತಿಂಗಳು ನೀವು ಕೆಲಸ ಮಾಡಿರಿ, ನಿಮ್ಮ ಕೆಲಸ ನೋಡಿ ಆಮೇಲೆ ನಾವು ನಿಮ್ಗೆ ವೀಸಾ ಕೊಡ್ತೀವಿ ಅಂತ ಹೇಳಕತ್ತಿದ್ರಂದ್ರೆ, ಸೊ ದಯಮಾಡಿ ಈ ವಿಡಿಯೋನ ಪೂರ್ತಿ ನೋಡಿರಿ. ಇದು ಇಲ್ಲಿಗಲ್ ಐತಿ ಫಸ್ಟ್ ಆಫ್ ಆಲ್. ಸೊ ಯಾರಾದರೂ ಫಸ್ಟ್ ಟೈಮ್ ನಾನು ವಿಡಿಯೋ ನೋಡತ್ತಿದ್ರಂದ್ರೆ, ನಾನು Laxmiputra, ನಾನು Dubai jobs related ಜಾಸ್ತಿ ವಿಡಿಯೋಸ್ ಮಾಡ್ತಿರ್ತೀನಿ. ಆಮೇಲೆ ಗ್ಲೋಬಲ್ ಜಾಬ್ಸ್ ರಿಲೇಟೆಡು ನಾನು ವಿಡಿಯೋ ಈಗ ವೈರಲ್ ಆಗಾಕತ್ತಾವ. ಸೊ ಯಾರಾದರೂ ಫಸ್ಟ್ ಟೈಮ್ ನೋಡತ್ತೀರಂದ್ರೆ, ನನ್ನ ಹೆಸರು Laxmiputra, ನಾನು ದುಬೈ ರಿಲೇಟೆಡು ಅಥವಾ Dubai jobs related ಜಾಸ್ತಿ ವಿಡಿಯೋ ಮಾಡ್ತಿರ್ತೀನಿ. ಫಸ್ಟ್ ಟೈಮ್ ಯಾರಾದರೂ ನೋಡತ್ತಿದ್ರಿ, ನೀವು ಜಾಬ್ ಹುಡುಕ್ತೀರಿ ಅಥವಾ ಜಾಬ್ ಮಾಡಬೇಕು ಅಂತಿದ್ರಿ ಅಂದ್ರೆ ಅಂದ್ರೆ SUBSCRIBE ಆಗ್ರಿ, ಇಲ್ಲ ಅಂದ್ರೂ SUBSCRIBE ಆಗ್ರಿ, ಅದಕ್ಕೇನು ಖರ್ಚಿಲ್ಲಲ್ಲ. ಸೊ ಸ್ಟಾರ್ಟ್ ಮಾಡೋಣ ವಿಡಿಯೋ. ಯೂಶ್ವಲಿ ಏನಾಗ್ತೈತಿ, ಇಲ್ಲಿ ಭಾಳಷ್ಟು ಕ್ಲೆವರ್ ಕಂಪ್ನಿಗಳು ಅದಾವೆ. ಕ್ಲೆವರ್ ಯಾಕೆ ಅದಾವ ಅಂತೀನಂದ್ರೆ, ನೀವು ವಿಸಿಟ್ ವೀಸಾದಾಗ ಬಂದಿರ್ತೀರಿ, ಓಕೆ, ಏನು ಮಾಡ್ತಾರೆ, ಓಕೆ ವಿಸಿಟ್ ವೀಸಾದಾಗ ಬಂದಾನ, ಇವನ ಕಡೆಯಿಂದ ಕೆಲಸ ತೊಗೊಳೋನು ಅಂಥೇಳಿ ಎರಡು ತಿಂಗಳು ವೀಸಾ ಇರ್ತೈತಲ್ಲ, ಅದು ಮುಗಿ ತನಕ ಕೆಲಸ ತೊಗೊಳೋಣ, ಆಮೇಲೆ ಮನೆಗೆ ಕಳ್ಸೋಣ ಅಂತೇಳಿ, ಇಲ್ಲ ಆಮ್ಯಾಗ ನೀ ಕೆಲಸ ಮಾಡಿಲ್ಲ ಸೆಟ್ ಆಗಲ್ಲ ಅಂತೇಳಿ ಕಳ್ಸೋಣ ಅಂತೇಳಿ ನಿಮ್ಗೆ ಆ ಎರಡು ತಿಂಗಳು ಕೆಲಸ ತೊಗೊಳಕ್ಕೆ ಟ್ರೈ ಮಾಡ್ತಾರೆ. ಏನು ಹೇಳ್ತಾರೆ, ಟ್ರೈ ಮಾಡ್ತಾರೆ, ನೀವು ಟ್ರೈ ನೀವು ಈಗ ಕೆಲಸ ಮಾಡಿರಿ, ನಿಮ್ಮ ಕೆಲಸ ನೋಡ್ತೀವಿ, ಆಮೇಲೆ ಕನ್ಫರ್ಮ್ ಮಾಡ್ತೀವಿ ಅಂಥೇಳಿ. ಆ ಥರ ಮಾಡೋದು ಅದು ಲೀಗಲ್ ಅಲ್ಲ, ಅದು ಇಲ್ಲೀಗಲ್. ವಿದೌಟ್ ವೀಸಾ ಅಥವಾ ವಿಸಿಟ್ ವೀಸಾದ ಮ್ಯಾಗ ಕೆಲಸ ಮಾಡೋದೇ ಇಲ್ಲೀಗಲ್. ಇಲ್ಲಿ ಸಿಕ್ಕಾಕೊಂಡ್ರೆ ನೀವು ಜೈಲಿಗೆ ಹೋಗ್ತೀರಿ, ಆ ಮಾತು ಬೇರೆ. ಆ ಥರ ಹೇಳಿದ್ರಂದ್ರೆ ನೀವು ಏನು ಮಾಡ್ಬೋದು ಅಂದ್ರೆ, ಫಸ್ಟ್ ಒಂದು ಟೂ ಡೇಸ್ ತ್ರೀ ಡೇಸ್ ಹೋಗ್ರಿ, ಬ್ಯಾಡ್ರಿ ಅಂತಿಲ್ಲ, ಹೋಗಿ ನೋಡಿರಿ, ವಾತಾವರಣ ನೋಡ್ಕೊರಿ. ಒಂದು ಫೋರ್ತ್ ಫಿಫ್ತ್ ಡೇಗೆ ಹೇಳ್ರಿ, ವಿಸಿಟ್ ವೀಸಾದಲ್ಲಿ ಕೆಲಸ ಮಾಡೋದು ಇಲ್ಲಿಗಲ್ ಐತಲ್ಲ, ಸೊ ಇದು ರಿಸ್ಕ್ ನನಗೈತಿ, ಸೊ ನಾನು ಮಾಡೋಕ್ಕಾಗಂಗಿಲ್ಲ, ನನಗೆ ವೀಸಾ ಪ್ರೋಸೆಸ್ ಮಾಡಿಬಿಡ್ರಿ ಅಂತ ಹೇಳ್ಬೋದು. ವೀಸಾ ಪ್ರೋಸೆಸ್ ಮಾಡಿಸಿದ್ರೆ ಪ್ರೊಸೆಸಿಂಗ್ ಅಪ್ಲಿಕೇಶನ್ ಇಟ್ಕೊಂಡಾದ್ರೂ ನಾನು ಕೆಲಸ ಮಾಡ್ತೀನಿ, ಬಟ್ ವೀಸಾ ಮಾಡೋ ತನಕ ನಾನು ಕೆಲಸ ಮಾಡಲ್ಲ ಅಂತ ಡೈರೆಕ್ಟಾಗಿ ನೀವು ಹೇಳ್ರಿ. ಹೇಳಿಲ್ಲ ಅಂದ್ರೆ ಅವರು ನಿಮ್ಗೆ ವೀಸಾ ಮಾಡ್ಸಂಗಿಲ್ಲ, ನೀವು ವಿದೌಟ್ ವೀಸಾದಲ್ಲೇ ಕೆಲಸ ಮಾಡಬೇಕು, ಮುಂದೆ ಎಕ್ಸ್ಪೈರ್ ಆಯ್ತಂದ್ರೆ ವೀಸಾ ಆಮ್ಯಾಗ ಇಲ್ಲಿಗಲ್ ಸ್ಟೇ ಆಗ್ತೈತಿ. ಅದ್ರದ್ದು ನಾನು ಸಪ್ರೇಟ್ ವೀಡಿಯೋನೇ ಮಾಡೀನಿ, ಪ್ರಾಬ್ಲಮ್ ಆಗ್ತಾವೆ. ಭಾಳ ಜನ ಅಂತಾರೆ ಏನಾಗಲ್ಲ ಮಾಡಿ ಮಾಡ್ಬೋದು ಅಂತಾರೆ. ಇನ್ನು ಕೆಲವರು ಒಮ್ಮೆ ಎಂಟ್ರಿ ಆಗಿಬಿಡು ಗುರು, ಆಮೇಲೆ ವೀಸಾ ಗೀಸಾ ಏನೂ ಇರಲಿಲ್ಲ ಅಂದ್ರೆ ನಡಿತೈತಿ ಅಂತಾರೆ. ಸೊ ಅದೆಲ್ಲ ಭಾಳ ಡೇಂಜರ, ಭಾಳ ರಿಸ್ಕಿ ಐತಿ, ಸಿಕ್ಕಾಕೊಂಡ್ರೆ ಮನೆಗೆ ಸೀದಾ. ಸೊ ಯಾರಾದರೂ ದುಬೈಗೆ ಬಂದು ಕೆಲಸ ಮಾಡ್ತಿದ್ರಿ ಅಂದ್ರೆ ವಿಸಿಟ್ ವೀಸಾದಾಗ ಕೆಲಸ ಮಾಡಕ್ಕೆ ಹೋಗ್ಬ್ಯಾಡ್ರಿ, ಎಮ್ ಕರೆಕ್ಟಾಗಿ ಎಂಪ್ಲಾಯ್ಮೆಂಟ್ ವೀಸಾ ತೊಗೊಂಡು ಕೆಲಸ ಮಾಡಿರಿ. ಸೊ ಸಿಗೋಣ ಮತ್ತೆ ಮುಂದಿನ ವೀಡಿಯೋದಾಗ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.